ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಇದು ಡಿವೋರ್ಸ್ನ ಕಥೆ. ನಾವೆಲ್ಲ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದೀವಿ. ಬರೀ ಡಿವೋರ್ಸ್ಗೋಸ್ಕರನೇ ಅಥವಾ ಪತಿಯಿಂದ ಪಾಲು ಪಡಿಬೇಕು ಅನ್ನೋ ಕಾರಣಕ್ಕೇನೆ ಮದುವೆ ಆದವ್ರನ್ನ ನೋಡಿದ್ದೀವಿ. 8 8, 6 6, 10 10 ಮದುವೆ ಆದವ್ರನ್ನೂ ಕೂಡ ನಾವು ಒಂದಷ್ಟು ಕೇಳಿದ್ದೀವಿ. ಅದಕ್ಕೆ ಕೋರ್ಟ್ನ ಜಡ್ಜ್ಗಳು ಛೀಮಾರಿ ಹಾಕೋದನ್ನು ನೋಡಿದ್ದೀವಿ. ಹಾಗೆಯೇ ಕೆಲವೊಂದು ಸ್ಟೋರಿ ಏನಾಗಿರುತ್ತೆ ಅಂತಂದರೆ, ಡಿವೋರ್ಸ್ಗೋಸ್ಕರನೇ ಮದುವೆ ಆಗೋದು, ಪತಿಯಿಂದ ಪಾಲು ಕೇಳೋದು, ಪಾಲು ಸಿಕ್ಕಾದ ಮೇಲೆ ಮತ್ತಿನ್ನೊಬ್ಬರನ್ನ ಮದುವೆ ಆಗೋದು, ಈ ಥರದ್ದು ನೋಡಿದ್ದೀವಿ. ಅದರ ಜೊತೆಗೆ ಕೆಲವರು ನಾನು ನಿಮ್ಮ ಹತ್ರ ಇರೋ ಬರೋ ಆಸ್ತಿನಲ್ಲಿ ಅರ್ಧ ಇಸ್ಕೊಂಡ್ಬಿಡ್ತೀನಿ ಅಂತೇಳಿ ಹೆದರ್ಸೋದನ್ನು ನೋಡಿದ್ದೀವಿ. ಕೆಲವೊಂದು ನೈಜವಾಗಿರುತ್ತೆ, ಕೆಲವೊಂದು ಅವಶ್ಯಕವಾಗಿರುತ್ತೆ, ಇನ್ನೂ ಕೆಲವೊಂದು ಬೇಕು ಅಂತಲೇ ಬ್ಲ್ಯಾಕ್ ಮೇಲ್ ಮಾಡೋ ರೀತಿಯಲ್ಲಿ ಇರುತ್ತೆ. ಇನ್ನು ಕೆಲವೊಂದು ಡಿವೋರ್ಸ್ ಕೇಸಲ್ಲಿ ನಾವು ಏನನ್ನು ನೋಡಿದ್ದೀವಿ ಅಂದರೆ, ಮೇಂಟೆನೆನ್ಸ್ಗೆ ಅಂತಲೇ ಲಕ್ಷಗಟ್ಟಲೆ ದುಡ್ಡಿಸ್ಕೊಳ್ಳೋದು, ಬೇರೆ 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 ರೀತಿಯಲ್ಲಿ ವಸೂಲಿ ಮಾಡೋದನ್ನು ನಾವು ನೋಡಿದ್ದೀವಿ. ಇದಕ್ಕೆ ಒಂದಷ್ಟು ಪಾಪ ಗಂಡು ಮಕ್ಕಳ ಸಂಘದವರು ಬೇಸತ್ತು ಬೆಂಡಾಗಿ ಸೋತು ಸುಣ್ಣ ಆಗಿ ಹೋಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿನಲ್ಲಿ. ಆದರೆ ಇಲ್ಲೊಬ್ಬ ಭೂಪ ತನ್ನ ಹೆಂಡತಿಯ ಆಸ್ತಿಯಲ್ಲಿ ಅರ್ಧ ಪಾಲನ್ನು ಕೇಳಿ ಪಡ್ಕೊಂಡು ಸಕ್ಸಸ್ ಕೂಡ ಆಗಿದ್ದಾನೆ. ಇದೊಂದು ವಿಚಿತ್ರ ಸ್ಟೋರಿ. ಈ ಥರದ ಕಥೆಗಳನ್ನು ನಾವು ಕೇಳೋದು ತುಂಬ ಅಂದರೆ ತುಂಬಾನೇ ಅಪರೂಪ. ಅದು ನಮ್ಮ ದೇಶದಲ್ಲಿ ಅಂತೂ ಕಷ್ಟನೇ. ಈ ಘಟನೆ ನಡೆದಿರೋದು ಚೀನಾದಲ್ಲಿ. ಚೀನಾದಲ್ಲಿ ಕೆಲವೊಂದು ಕಡೆ ರೂಲ್ಸ್ ಹೆಂಗಿದೆ ಅಂತಂದ್ರೆ, ಹೆಂಡತಿಯ ಆಸ್ತಿನಲ್ಲಿ ಏನು ಭಾಗ ಇದೆಯೋ ಅದರಲ್ಲಿ ಸಮಭಾಗವನ್ನು ಗಂಡನಿಗೆ ಕೊಡಬೇಕು. ಏನಾಗಿದೆ, ಗಂಡ ಹೆಂಡತಿ ಮದುವೆ ಆಗಿ ಸುಮಾರು 20 ವರ್ಷ ಆಗಿದೆ. ಹೆಂಡತಿಯ ತಾಯಿಗೇನೋ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇತ್ತಂತೆ, ಹಾರ್ಟ್ ಪೇಷಂಟ್ ಇದ್ರಂತೆ. ಹಾಗಾಗಿ ಪ್ರತಿದಿನ ವಾಕ್ ಮಾಡಿಸ್ಬೇಕು ಅಂತೇಳಿ ಹೇಳಿದ್ದಕ್ಕೆ ಡೈಲಿ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ರು. ಯಾರು ಮಗಳು ಕರ್ಕೊಂಡು ಹೋಗ್ತಾ ಇದ್ರು. ಅವಾಗ ಈ ಭೂಪ ಯಾವುದೋ ಒಂದು ಪ್ರೇಯಸಿ ಜೊತೆಗೆ ಸುತ್ತಾಡೋದನ್ನ ಆ ಹೆಣ್ಮಗಳು ನೋಡ್ಬಿಟ್ಟಿದ್ದಾಳೆ. ಹೆಣ್ಮಗಳು ನೋಡಿದ್ದಾರೆ. ನೋಡಿ ಆದ್ಮೇಲೆ ಸುಮಾರಷ್ಟು ಮನೆಯಲ್ಲಿ ಜಗಳ ಆಗತ್ತೆ. ಪ್ರೇಯಸಿ ಜೊತೆಗೆ ಸುತ್ತಾಡ್ತಾ ಇದ್ದಾನೆ ಅಂದಮೇಲೆ ಸುಮ್ಮನೆ ಇರ್ತಾರ ಖುಷಿ ಖುಷಿಯಾಗಿ, ಬಾರಪ್ಪ ಊಟ ಮಾಡು ಮತ್ತೆ ಹೋಗಿ ಅಡ್ಡಾಡು ಅಂತ ಏನಾದ್ರು ಯಾರಾದ್ರೂ ಅಂತಾರ? ಸಾಧ್ಯವೇ ಇಲ್ಲ. ಅದು ಇಂಡಿಯಾ ಆಗಲಿ ಇನ್ನೊಂದು ದೇಶ ಆಗಲಿ ಎಲ್ಲ ಕಡೆನೂ ಅದೇ ರೂಲ್ಸೇ ಇರುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ಜಗಳ ಆಗಿದೆ. ಜಗಳ ಆಗಿ ಸ್ವಲ್ಪ ದಿನಕ್ಕೇನೆ ಆ ಹೆಣ್ಮಗಳ ತಾಯಿ ತೀರ್ಕೊಂಡಿದ್ದಾರೆ. ತೀರ್ಕೊಂಡಾದ್ಮೇಲೆ ಎಲ್ಲ ಕಾರ್ಯಗಳು ಮುಗಿದಿದೆ. ಅಲ್ಲಿಂದ ಸುಮಾರು 3 ತಿಂಗಳಾದ್ಮೇಲೆ ಈ ಅಪ್ಪ ಕೇಸ್ ಹಾಕಿದ್ದಾನೆ. ಏನಂತ, ಹೆಂಡತಿಯ ಆಸ್ತಿಯಲ್ಲಿ ನನಗೆ ಅರ್ಧ ಭಾಗ ಆಸ್ತಿ ಬರಬೇಕು ಅಂತೇಳಿ ಕೇಸ್ ಹಾಕಿದ್ದಾನೆ. ಕೋರ್ಟಲ್ಲಿ ಕೇಸ್ ನಡೆದಿದೆ. ಅದರ ಜೊತೆಗೆ ಅಲ್ಲಿನ ರೂಲ್ಸ್ ಪ್ರಕಾರ ಇವನಿಗೆ ಕೊಡಲೇಬೇಕಾಯಿತು. ಅನಿವಾರ್ಯವಾಗಿ ಆ ಕೇಸಲ್ಲಿ ಅವನಿಗೆ ಅರ್ಧ ಭಾಗ ಆಸ್ತಿಯನ್ನ, ಅಂದರೆ 2 ಮನೆ ಇತ್ತಂತೆ, 2 ಮನೆಯಲ್ಲೂ ನನಗೆ ಸಮಭಾಗ ಬೇಕು ಅಂತೇಳಿ ನ್ಯಾಯವನ್ನು ತಗೊಂಡಿದ್ದಾನೆ ಅಲ್ಲಿನ ಕೋರ್ಟಿಂದ. ಆ ಪಾಪ ಕೋರ್ಟ್ನವ್ರು ಹೇಳಿರೋದೇನೆಂದ್ರೆ, ಅನಿವಾರ್ಯವಾಗಿ ಈಗಿನ ರೂಲ್ಸ್ ಪ್ರಕಾರ ನಾವು ಕೊಡಲೇಬೇಕು. ಆ ಯಮ್ಮ ಜಗಳ ಆದಾಗಲೇ ಸ್ವಲ್ಪ ಎಚ್ಚೆತ್ಕೊಂಡು ವಿಲ್ಗಿಲ್ ಬರ್ಸ್ಕೊಂಡು ಇಷ್ಟು ಭಾಗ ನನ್ನ ಮಗಳಿಗೆ ಸೇರಲೇಬೇಕು ಅಂತೇನಾದರೂ ತನ್ನ ತಾಯಿ ಹತ್ರ ಬರ್ಸ್ಕೊಂಡಿದ್ದಿದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ಆಯಮ್ಮ ಹಂಗೆ ಮಾಡಿಲ್ಲ.
ಅದಕ್ಕೋಸ್ಕರ ಆಸ್ತಿಯಲ್ಲಿ ಭಾಗವನ್ನು ನಾವು ಕೊಡಲೇಬೇಕು ಅಂತೇಳಿ ಅರ್ಧ ಆಸ್ತಿಯನ್ನು ತಗೊಂಡಿದ್ದಾನೆ. ಇನ್ನು ಎಂಥವ್ರು ಇರಬೇಕು ಲೆಕ್ಕ ಹಾಕಿ. ಅಲ್ಲ, 20 ವರ್ಷ ಸಂಸಾರ ಮಾಡಿ ಹೆಂಡತಿಗಳನ್ನ ಬಿಟ್ಟು ಪ್ರೇಯಸಿ ಜೊತೆಗೆ ಹೋಗಿ ಅದಷ್ಟಕ್ಕೆ ಸುಮ್ಮನಾಗಿದ್ರೆ, ಆ ಹೆಂಡತಿನೂ ಸುಮ್ಮನಾಗಿದ್ರೆ ದೊಡ್ಡ ಮಾತು ನಮ್ಮ ಇಂಡಿಯಾದಲ್ಲಿ. ಬೇರೆ ಜೊತೆ ಸುತ್ತಾಡಕ್ಕೆ ಹೋಗ್ತೀಯ ಅಂತೇಳಿ ತಿರ್ಗಾ ಇವನ ಮೇಲೆ ಕೇಸ್ ಹಾಕಿರೋರು. ಆದರೆ ಇಲ್ಲಿ ದುರಂತ, ಆ ಅಮ್ಮ ತನ್ನ ಸಂಸಾರವನ್ನು ಬಿಟ್ಕೊಡೋದಷ್ಟೇ ಅಲ್ಲ, ಅರ್ಧ ಆಸ್ತಿನ ಕೊಡಬೇಕಾಯಿತು. ಅಂಥ ದುರಂತದಲ್ಲಿ ಪಾಪ ಹೆಣ್ಮಗಳೇ ಕೊಟ್ಟಿದ್ದಾರೆ. ಪಾಪ ಗಂಡು ಮಕ್ಕಳಿಗೂ ಒಂದು ನ್ಯಾಯ ಸಿಕ್ಕಿದೆ ಅಂತ ಭಾವಿಸೋದ ಗೊತ್ತಿಲ್ಲ, ಬಟ್ ಜನ ಬೈತಾರೆ. ಈಯಪ್ಪ ಗರ್ಲ್ ಫ್ರೆಂಡ್ ಜೊತೆ ಸುತ್ತಾಡೋದಲ್ದೇನೆ ಆ ಅಮ್ಮನ ಹತ್ರ ಆಸ್ತಿಯಲ್ಲಿ ಪಾಲು ಕೇಳಿದಲ್ಲ, ಇವನೆಂಥ ಡ್ಯಾಶ್ ಇರಬಹುದು ಅಂತೇಳಿ ಜನ ಒಂದಷ್ಟು ಜನ ಬೈಕೊಂಡಿದ್ದಾರೆ. ಬೈಕೊಂಡ್ರೇನು ಹೊಗಳ್ಕೊಂಡ್ರೇನು, ಅವನಿಗಂತೂ ಬರೋ ಆಸ್ತಿ ಬಂತ ಖುಷಿಯಾಗಿ ಹೋದ. ಓಕೆ, ಇದು ಒಂದು ಡಿವೋರ್ಸ್ನ ಕಥೆ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಸಿಗ್ತಾರೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ ಯು. ನಮಸ್ಕಾರ ಕರ್ನಾಟಕ.